ಶುರುವಾಯಿತು ಹೊಸ ಅಣ್ವಸ್ತ್ರ ಆಟ. ಪರಮಾಸ್ತ್ರಕ್ಕಾಗಿ ಐವತ್ತು ರಾಷ್ಟ್ರಗಳ ಬಡಿದಾಟ. ಎಲ್ಲೆಲ್ಲೂ ನ್ಯೂಕ್ಲಿಯರ್, ಎಲ್ಲೆಲ್ಲೂ ಯುರೇನಿಯಂ. ಅಣ್ವಸ್ತ್ರ ಮೂಟೆಯಾಗುತ್ತಾ ವಿಶ್ವ. ನಮಸ್ಕಾರ ಸ್ನೇಹಿತರೆ, ಅಣ್ವಸ್ತ್ರ ಎಂಥ ವೈರಿ ಎದೆಯನ್ನ ಕೂಡ ಝಲ್ಲೆನಿಸೋ ಮಹಾ ಅಸ್ತ್ರ. ಇಂತಹ ಅಣ್ವಸ್ತ್ರ ಪಡೆದು ಅಣುಶಕ್ತ ರಾಷ್ಟ್ರ ಆಗೋದು ಪ್ರತಿಯೊಂದು ದೇಶದ ಕನಸು. ಆದರೆ ಕಳೆದೆರಡು ದಶಕಗಳಿಂದ ವಿಶ್ವದಲ್ಲಿ ಶಾಂತಿ ನೆಲೆಸಿದ್ದರ ಪರಿಣಾಮ ಈ ಪರಮಾಣು ಪೈಪೋಟಿಗೆ ಬ್ರೇಕ್ ಬಿದ್ದಿತ್ತು. ಬಹುತೇಕ ರಾಷ್ಟ್ರಗಳು ಅಣ್ವಸ್ತ್ರ ಇಲ್ಲದೆ ಇದ್ರೂ ಕೂಡ ರಕ್ಷಣೆಗೇನು ಪ್ರಾಬ್ಲಮ್ ಇಲ್ಲ ಅಂತ ಅಂದ್ಕೊಂಡು ಈ ದೊಡ್ಡಪ್ಪ ಅಮೆರಿಕ ಮತ್ತು ಅವರ ಮಿತ್ರರೆಲ್ಲ ಸೇರ್ಕೊಂಡು, ಚಿಕ್ಕಪ್ಪಂದ್ರೆಲ್ಲ ಸೇರಿಕೊಂಡು ರಕ್ಷಣೆ ಕೊಡ್ತಾರೆ ಅಂತ ಅಂದ್ಕೊಂಡು ನ್ಯೂಕ್ಲಿಯರ್ ಕನಸನ್ನು ಕೈಬಿಟ್ಟಿದ್ರು. ಯುಕ್ರೇನ್, ದಕ್ಷಿಣ ಆಫ್ರಿಕಾದಂಥ ರಾಷ್ಟ್ರಗಳಂತೂ ಅಮೆರಿಕದ ಮಾತು ಕೇಳಿಕೊಂಡು ತಯಾರಿಸಿ ಇಟ್ಕೊಂಡಿರುವ ಅಣ್ವಸ್ತ್ರವನ್ನು ನಾಶ ಮಾಡಿದ್ರು. ಆದ್ರೀಗ ಜಗತ್ತು ಬದಲಾಗಿದ್ದು ಮತ್ತೆ ಅಣ್ವಸ್ತ್ರ ಪೈಪೋಟಿ ಶುರುವಾಗಿದೆ. ರಷ್ಯಾ ಯುಕ್ರೇನ್ ಯುದ್ಧ, Iran ಮೇಲೆ Israel ದಾಳಿ, ಅಮೆರಿಕದ ಅಧ್ಯಕ್ಷ ಟ್ರಂಪ್ರ ಧೂರ್ತ ಮೂರ್ಖ ವರ್ತನೆಗಳಿಂದಾಗಿ ಸುಮಾರು ಐವತ್ತಕ್ಕೂ ಅಧಿಕ ರಾಷ್ಟ್ರಗಳು ಮತ್ತೆ ಅಣ್ವಸ್ತ್ರ ತಯಾರಿಸೋಕೆ ಮುಂದಾಗ್ತಾ ಇದ್ದಾವೆ. ಈ ಹಿಂದೆ ಕೇವಲ ಲಿಬಿಯಾ, ಇರಾಕ್, ಸಿರಿಯಾದಂಥ ಕೆಲ ರೋಗ್ ನೇಷನ್ಸ್ ಮಾತ್ರ ಅಣ್ವಸ್ತ್ರ ತಯಾರಿಸ್ತೀವಿ ಅಂತ ಹೇಳಿ ಕುತಂತ್ರಗಳನ್ನು ಮಾಡ್ತಾ ಇದ್ರು. ಆದ್ರೀಗ ಟ್ರಂಪ್ ವರ್ತನೆ ನೋಡಿ ಅಮೆರಿಕನ ಮತ್ತು ಈ ಈ ವ್ಯಕ್ತಿನ ನಂಬ್ಕೊಂಡ್ರೆ ನಮಗೆ ಚೊಂಬೆ ಗತಿ ಅಂತ ಅಂದ್ಕೊಂಡು ದಕ್ಷಿಣ ಕೊರಿಯಾ, ಜಪಾನ್, Germany ಅಮೆರಿಕನ್ ಮಿತ್ರರೇ ನ್ಯೂಕ್ಲಿಯರ್ ಅಭಿವೃದ್ಧಿಪಡಿಸೋಕೆ ನೋಡ್ತಾ ಇದ್ದಾರೆ. ಎಮಾನ್ಯುಯಲ್ ಮ್ಯಾಕ್ರಾನ್ ಅಂತೂ ನಮ್ಮ ಅಣ್ವಸ್ತ್ರದಿಂದ ನಾವು ಯುರೋಪ್ಗೆ ರಕ್ಷಣೆ ಕೊಡ್ತೀವಿ ಅಂತ ಹೇಳಿ ಯುರೋಪ್ನ ಬಿಗ್ ಡ್ಯಾಡಿ ಆಗೋಕೆ ಬರ್ತಾ ಇದ್ದಾರೆ. ಅಮೆರಿಕನ್ ನಂಬೇಡಿ, ಫ್ರಾನ್ಸ್ ಇದೆ ನೋಡಿ, ಯುರೋಪ್ನ ಕಾಪಾಡಕ್ಕೆ ನಾವೇ ಇರೋದು ಅನ್ನೋ ಥರದಲ್ಲಿ. ರಫೈಲ್ is calling, ಯುರೋಪಿಗೆ ರಫೈಲ್ ಕಾಲ್ ಮಾಡ್ತಿದೆ ಅಂತ ಹೇಳಿ ಒಂದು ಪೋಸ್ಟ್ ಹಾಕಿದ್ರು ಇಮಾನ್ಯುಯಲ್ ಮ್ಯಾಕ್ರಾನ್. ಇದರ ಅರ್ಥ ಏನು? ಅಮೆರಿಕದ ಮೇಲೆ, ಟ್ರಂಪ್ ಮೇಲೆ ಯಾರಿಗೂ ನಂಬಿಕೆ ಉಳ್ಕೊಂಡಿಲ್ಲ ಅಂತ ಹೇಳಿ, ಅವ್ರು ರಕ್ಷಿಸ್ತಾರೆ ಅಂತ ಹೇಳಿ ಯಾರಿಗೂ ಅನ್ನಿಸ್ತಿಲ್ಲ ಅಂತ. ಅಮೆರಿಕ ಪರಮ ಸ್ವಾರ್ಥಿ ರಾಷ್ಟ್ರ, ಟ್ರಂಪ್ ಅದರಲ್ಲೂ ಮಹಾ ಸ್ವಾರ್ಥಿ ಧೂರ್ತ ಅಧ್ಯಕ್ಷ ಅನ್ನೋದು ಕೂಡ ಎಲ್ರಿಗೂ ಗೊತ್ತಾಗಿ ಹೋಗಿದೆ. ಹಾಗಾಗಿ ಅಣ್ವಸ್ತ್ರವನ್ನ ನಾವು ನಾವೇ ಮಾಡಿಕೊಂಡ್ರೆ ನಮ್ಮ ರಕ್ಷಣೆಗೆ ಏನಾದ್ರು ಒಂದು ವ್ಯವಸ್ಥೆ ಇರುತ್ತೆ, ಇಲ್ಲ ಅಂದರೆ ಯಾರು ಯಾರ ಮೇಲೆ ಬೇಕಾದರೂ ಯುದ್ಧ ಮಾಡಿ ಪುಡಿಗಟ್ಬೋದು ಅನ್ನೋ ಭಯ ಶುರುವಾಗಿದೆ. ಹಾಗಾದರೆ ಅಣ್ವಸ್ತ್ರ ತಯಾರಿಸುವುದು ಅಷ್ಟು ಸುಲಭನಾ? ಯಾವ್ಯಾವ ದೇಶ ಅಣುಶಕ್ತ ರಾಷ್ಟ್ರ ಆಗಬಹುದು ಫ್ಯೂಚರ್ನಲ್ಲಿ? ಯಾವ ರಾಷ್ಟ್ರಕ್ಕೆ ಅಣ್ವಸ್ತ್ರ ತಯಾರಿಸುವ ಸಾಮರ್ಥ್ಯ ಆಲ್ರೆಡಿ ಇದೆ? ಈ ಅಣು ರೇಸ್ನಿಂದ ಫ್ಯೂಚರ್ನಲ್ಲಿ ವಿಶ್ವ ಶಾಂತಿ ಹೇಗಿರುತ್ತೆ? ಮುಂದೊಂದಿನ ಇದು ವಿನಾಶಕ್ಕೆ ನಾಂದಿಯಾಗತ್ತಾ? ಬನ್ನಿ, ಈ ಹೊಸ Nuclear Race ಏನು ಶುರುವಾಗ್ತಾ ಇದೆ ಇದನ್ನ ಈ ವರದಿಯಲ್ಲಿ ಅರ್ಥ ಮಾಡ್ಕೊಳ್ತಾ ಹೋಗೋಣ. ಅಣ್ವಸ್ತ್ರ ರೇಸ್. ಸ್ನೇಹಿತರೆ, ನ್ಯೂಕ್ಲಿಯರ್ ಶಸ್ತ್ರಗಳು ಜಗತ್ತಿಗೆ ಬಂದು ಸುಮಾರು ಎಂಬತ್ತು ವರ್ಷ. ಸಾವಿರದ ಒಂಬೈನೂರ ಮೂವತ್ತರ ದಶಕದಲ್ಲಿ ಜರ್ಮನ್ ವಿಜ್ಞಾನಿಗಳು ಅಣುವನ್ನ ಸ್ಪ್ಲಿಟ್ ಮಾಡ್ಬೋದು, ಅಣು ಸ್ಪ್ಲಿಟ್ ಆಗೋದ್ರಿಂದ ಕಂಡು ಕೇಳರಿಯದಂತಹ ಶಕ್ತಿ ಉತ್ಪಾದನೆಯಾಗುತ್ತೆ ಅಂತ ಕಂಡು ಹಿಡಿತಾ ಇದ್ದ ಹಾಗೆ ಈ ನ್ಯೂಕ್ಲಿಯರ್ ಆಟ ಶುರುವಾಯಿತು. ಮಹಾಯುದ್ಧದ ನಡುವೆನೇ ಹಿಟ್ಲರ್ ಅಣ್ವಸ್ತ್ರ ತಯಾರಿಸೋಕೆ ಆದೇಶ ಕೊಟ್ಟ. ಈ ವಿಚಾರ ಗೊತ್ತಾಗ್ತಿದ್ದ ಹಾಗೆ ಅಮೆರಿಕ ಮ್ಯಾನ್ಹಟನ್ ಪ್ರಾಜೆಕ್ಟ್ ಶುರು ಮಾಡ್ತು. Germany ಗಿಂತ ಮೊದಲೇ ಅಣ್ವಸ್ತ್ರ ತಯಾರಿಸ್ತು. ಏನು ಮಾಡಿದ್ರು ಯುದ್ಧ ನಿಲ್ತಿಲ್ಲ ಅಂದಾಗ ಜಪಾನ್ ಮೇಲೆ ಅಣ್ವಸ್ತ್ರ ಪ್ರಯೋಗನೂ ಮಾಡ್ತು. ಮುಗೀತು. ಎರಡೇ ಎರಡು ಸ್ಫೋಟಕಗಳಿಗೆ ಹಿರೋಶಿಮಾ, ನಾಗಸಾಕಿ ಅಂತ ಬೃಹತ್ ನಗರಗಳು ಬೂದಿಯಾಗಿದ್ದು ನೋಡಿ ಇಡೀ ವಿಶ್ವ ಹೆದರು ಹೋಯಿತು. ಅನೇಕ ರಾಷ್ಟ್ರಗಳು ಶಾಶ್ವತ ರಕ್ಷಣೆ ಬೇಕಾದರೆ, ಶತ್ರುವನ್ನ ಫೇಸ್ ಮಾಡಬೇಕಾದ್ರೆ ಅಣ್ವಸ್ತ್ರ ಹೊಂದೋದು ಕಡ್ಡಾಯ ಅಂತ ಅವತ್ತೇ ದೃಢ ನಿಶ್ಚಯ ಮಾಡಿದ್ರು. ಇದರಲ್ಲಿ ಅಮೆರಿಕ ಭವಿಷ್ಯದಲ್ಲಿ ತನ್ನ ಪ್ರತಿಸ್ಪರ್ಧಿ ಆಗ್ಬೋದು ಅಂತ ಅರಿತಿದ್ದ ಸೋವಿಯತ್ ರಷ್ಯಾ ಅಣ್ವಸ್ತ್ರವನ್ನು ಮೊದಲು ಮಾಡಿಕೊಳ್ತು. ಮ್ಯಾನ್ ಹಟನ್ನಲ್ಲಿದ್ದ ತನ್ನ ಗುಪ್ತಚರರು ಕೊಟ್ಟ ಮಾಹಿತಿ ನೆರವಿನಿಂದ ನಲವತ್ತೊಂಬತ್ತನೇ ಇಸುವಿಯಲ್ಲಿ ಸೋವಿಯತ್ ರಷ್ಯಾ ಮೊದಲ ನ್ಯೂಕ್ಲಿಯರ್ ಅಸ್ತ್ರವನ್ನು ತಯಾರಿಸಿಕೊಳ್ತು. ಅದಾಗಿ ಮೂರೇ ವರ್ಷದಲ್ಲಿ ಜಗತ್ತಿಗೆ ಶಾಂತಿ ಸಾರು ಬ್ರಿಟನ್ ಅಮೆರಿಕದ ಬೆಂಬಲದಲ್ಲಿ ಆಸ್ಟ್ರೇಲಿಯಾದ ದ್ವೀಪವೊಂದರಲ್ಲಿ ಪರಮಾಣು ಸ್ಫೋಟ ನಡೆಸಿತು. ಆ ಮೂಲಕ ವಿಶ್ವದ ಮೂರನೇ ಅಣ್ವಸ್ತ್ರ ರಾಷ್ಟ್ರ ಆಯಿತು. ಅಷ್ಟೊತ್ತಿಗಾಗಲೇ ಸೋವಿಯತ್ ಜೊತೆಗೆ ಶೀತಲ ಸಮರಕ್ಕಿಳಿದಿದ್ದ ಅಮೆರಿಕ ಎಲ್ಲರೂ ಅಣ್ವಸ್ತ್ರ ಗಳಿಸಿದ್ರೆ ತನಗೆ ಮಹತ್ವ ಎಲ್ಲಿರುತ್ತೆ ಅಂತ ಶಾಂತಿ ಬೋಧಿಸೋಕೆ ಶುರು ಮಾಡಿತು. ಅಣ್ವಸ್ತ್ರ ತಯಾರಿಸಬೇಡಿ, ನಾನು ನಿಮಗೆ ರಕ್ಷಣೆ ಕೊಡ್ತೀನಿ ಅಂತ ತನ್ನ ಮಿತ್ರರಿಗೆ ಉಪದೇಶ ಮಾಡ್ತಾ ಇತ್ತು. ಆದರೆ ಚಾಲಾಕಿ ಫ್ರಾನ್ಸ್ ಅಮೆರಿಕದ ಮಾತನ್ನ ನಂಬಲಿಲ್ಲ. ಫ್ರಾನ್ಸ್ನ ಅಂದಿನ ಪ್ರಧಾನಿ ಚಾರ್ಲ್ಸ್ ಡಿಗಾಲೆ ಪ್ಯಾರಿಸ್ ರಕ್ಷಣೆ ಮಾಡೋಕೆ ನೀವು ನ್ಯೂಯಾರ್ಕ್ ನಗರವನ್ನು ಬಲಿ ಕೊಡೋಕೆ ತಯಾರಾಗಿರ್ತೀರಾ ಅಂತ ಜಾನ್ ಎಫ್ ಕೆನಡಿಗೆ ಪ್ರಶ್ನೆ ಮಾಡಿದ್ರು. ಅಮೆರಿಕ ಅಧ್ಯಕ್ಷರಿಂದ ಸ್ಪಷ್ಟ ಉತ್ತರ ಬರಲಿಲ್ಲ. ಸಾವಿರದ ಒಂಬೈನೂರ ಅರವತ್ತಕ್ಕೆ ಫ್ರಾನ್ಸ್ ಯುರೋಪ್ನ ಎರಡನೇ ಅಣ್ವಸ್ತ್ರ ರಾಷ್ಟ್ರ ಆಗೇ ಬಿಡ್ತು ಅಲ್ಲಿಂದ ಮುಂದೆ. ಆನಂತರ ಸಾವಿರದ ಒಂಬೈನೂರ ಅರವತ್ತರ ದಶಕದಲ್ಲಿ ಚೀನಾ, ತೊಂಬತ್ತರ ದಶಕದಲ್ಲಿ ಭಾರತ, ಪಾಕ್ ಹೀಗೆ ಸಾಲು ಸಾಲು ರಾಷ್ಟ್ರಗಳು ಅಣ್ವಸ್ತ್ರವನ್ನು ತಯಾರಿಸಿಕೊಂಡಿವೆ. ಸಾವಿರದ ಒಂಬೈನೂರ ಅರವತ್ತರಲ್ಲಿ Israel ಕೂಡ ಗುಪ್ತವಾಗಿ ಅಣ್ವಸ್ತ್ರ ಮಾಡಿಕೊಂಡಿದೆ. ಇತ್ತೀಚೆಗೆ ಎರಡು ಸಾವಿರದ ಆರರಲ್ಲಿ ಉತ್ತರ ಕೊರಿಯಾ ಕೂಡ ನ್ಯೂಕ್ಲಿಯರ್ ರಾಷ್ಟ್ರ ಆಗಿದೆ ಅನ್ನೋ ರಿಪೋರ್ಟ್ಸ್ ಇವೆ. ಉಳಿದಂತೆ ದಕ್ಷಿಣ ಆಫ್ರಿಕಾ ಕೂಡ ನ್ಯೂಕ್ಲಿಯರ್ ಅಸ್ತ್ರ ಹೊಂದಿತ್ತು. ಆದರೆ N P T ಅಣ್ವಸ್ತ್ರ ಪ್ರಸರಣ ತಡೆ ಒಪ್ಪಂದ ಹೆಸರಲ್ಲಿ ಅಮೆರಿಕ ಸೇರಿದ ಹಾಗೆ ಸೋ ಕಾಲ್ಡ್ ದೊಡ್ಡ ರಾಷ್ಟ್ರಗಳು ದಕ್ಷಿಣ ಆಫ್ರಿಕಾ ತನ್ನ ಅಣ್ವಸ್ತ್ರವನ್ನು ನಾಶ ಮಾಡುವಂತೆ ಫೋರ್ಸ್ ಮಾಡಿದ್ರು. ಸೋವಿಯತ್ ವಿಘಟನೆ ನಂತರ ಅಣ್ವಸ್ತ್ರ ಹೊಂದಿದ್ದ ಯುಕ್ರೇನ್, ಕಜಕಿಸ್ತಾನ್, ಬೆಲರೂಸ್ ಅವ್ರಿಗೂ ಕೂಡ ನ್ಯೂಕ್ಲಿಯರ್ ತೊರಿರಿ ಅಂತ ಫೋರ್ಸ್ ಮಾಡಿ ಅವ್ರ ಕೈಲಿದ್ದ ಅಣ್ವಸ್ತ್ರವನ್ನು ಕೆಳಗೆ ಚೆಲ್ಲೋ ರೀತಿ ಮಾಡಿದ್ರು. ಅದಾದಮೇಲೆ ಕಳೆದ ಒಂದೂವರೆ ದಶಕದಲ್ಲಿ ಕೆಲ ರೋಗ್ ನೇಷನ್ಗಳನ್ನು ಬಿಟ್ಟರೆ ಮತ್ತೆ ಯಾರೂ ಅಣ್ವಸ್ತ್ರಕ್ಕೆ ಕೈ ಹಾಕಿರಲಿಲ್ಲ. ಹೆಚ್ಚು ಯುದ್ಧಗಳಿಲ್ಲದೆ ಶಾಂತಿ ನೆಲೆಸಿದ್ರಿಂದ ಯಾರಿಗೂ ಆ ಆಲೋಚನೆ ಬಂದಿರಲಿಲ್ಲ. ಆದ್ರೀಗ ಮತ್ತೆ ಬ್ಯಾಕ್ ಟು ಬ್ಯಾಕ್ ಯುದ್ಧಗಳು, ಅಣ್ವಸ್ತ್ರ ಇಲ್ದಿರೋರ ಪಾಡು ಅಯ್ಯೋ ಪಾಪ ಅನ್ನೋ ರೀತಿಲಿ ಆಗಿರೋದ್ರಿಂದ ಈ Nuclear Race ಮತ್ತೆ ಶುರುವಾಗಿದೆ. ಯುಕ್ರೇನ್ಗೆ ಕೈಕೊಟ್ಟ ಅಮೆರಿಕ ನ್ಯೂಕ್ಲಿಯರ್ ರೇಸ್ಗೆ ಐವತ್ತು ದೇಶ ಸಿದ್ಧ. ನಿಮ್ಗೆ ಆಲ್ರೆಡಿ ಹೇಳಿದ್ವಿ ಸ್ನೇಹಿತರೆ, ಸೋವಿಯತ್ ಯೂನಿಯನ್ನ ಭಾಗ ಆಗಿತ್ತು ಯುಕ್ರೇನ್. ಸೊ ಅಲ್ಲೂ ಅಣ್ವಸ್ತ್ರಗಳಿದ್ವು. ವಿಘಟನೆ ಆದಾಗ ಯುಕ್ರೇನ್ ಇಂಡಿಪೆಂಡೆಂಟ್ ಕಂಟ್ರಿ ಆದರೂ ಕೂಡ ನೈನ್ಟೀನ್ ನೈಂಟಿ ಒನ್ನಲ್ಲಿ ಅವರ ಹತ್ರ ಸಾವಿರದ ಒಂಬೈನೂರು ಅಣ್ವಸ್ತ್ರಗಳಿದ್ವು.
ಆ ಮೂಲಕ ಯುಕ್ರೇನ್ ವಿಶ್ವದ ಮೂರನೇ ಅತಿದೊಡ್ಡ ಅಣ್ವಸ್ತ್ರ ರಾಷ್ಟ್ರ ಆಗಿತ್ತು. ಹಾಗಂತ ಯುಕ್ರೇನ್ಗೆ ಇವುಗಳನ್ನು ಬಳಸೋಕಾಗ್ತಾ ಇರಲಿಲ್ಲ. ಕಮಾಂಡ್ ಆ್ಯಂಡ್ ಕಂಟ್ರೋಲ್ ರಷ್ಯಾದಲ್ಲಿತ್ತು. ಆದರೆ ಡಿಫೆನ್ಸ್ನಲ್ಲಿ ಯುಕ್ರೇನ್ಗಿದ್ದ ಸಾಮರ್ಥ್ಯಕ್ಕೆ ಮುಂದಿನ ದಿನಗಳಲ್ಲಿ ಆ ಅಸ್ತ್ರಗಳನ್ನು ಕಂಟ್ರೋಲ್ಗೆ ತಗೋಬೋದಾಗಿತ್ತು. ಆದರೆ ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ ಅಮೆರಿಕ, ರಷ್ಯಾ, ಬ್ರಿಟನ್ ಸೇರಿಕೊಂಡು ಯುಕ್ರೇನ್ ಜೊತೆಗೆ ಬುಡಾಪೆಸ್ಟ್ ಒಪ್ಪಂದ ಮಾಡಿಕೊಂಡ್ರು. ಆ ಮೂಲಕ ನಿಮ್ಮ ರಕ್ಷಣೆಗೆ ನಾವು ಗ್ಯಾರಂಟಿ ಕೊಡ್ತೀವಿ ಅಂತ ಹೇಳಿ ಯುಕ್ರೇನ್ ಅಣ್ವಸ್ತ್ರಗಳನ್ನು ರಷ್ಯಾಗೆ ಹಸ್ತಾಂತರ ಮಾಡೋ ರೀತಿ ಮಾಡಿದ್ರು. ಕೆಲ ವರದಿಗಳ ಪ್ರಕಾರ ಆ ಅಣ್ವಸ್ತ್ರಗಳೆಲ್ಲ ಅಮೆರಿಕದ ವಿರುದ್ಧ ಡಿಸೈನ್ ಮಾಡಿದ್ರಿಂದ ಅಮೆರಿಕ ಹೀಗೆ ಮಾಡ್ತು ಅಂತಾರೆ. ಆದರೆ ಯುಕ್ರೇನ್ ಪಾಲಿಗಿದು ಬಿಗ್ಗೆಸ್ಟ್ ಸ್ಟ್ರಾಟಜಿಕ್ ಬ್ಲಂಡರ್. ರಕ್ಷಣೆಗೆ ಗ್ಯಾರಂಟಿ ಕೊಡ್ತೀನಿ ಅಂದಿದ್ದ ರಷ್ಯಾನೇ ಎರಡು ಸಾವಿರದ ಹದಿನಾಲ್ಕರಲ್ಲಿ ಯುಕ್ರೇನ್ ಮೇಲೆ ದಾಳಿ ಮಾಡಿ ಕ್ರೈಮಿಯಾವನ್ನು ನುಂಗುಬಿಡ್ತು. ದೊಡ್ಡದೊಂದು ದ್ವೀಪ ಯುಕ್ರೇನ್ನಲ್ಲಿ ಕೆಳಗಡೆ ನೋಡಿ ಕಾಣಿಸ್ತಾ ಇದೆ, ಪರ್ಯಾಯ ದ್ವೀಪ ಕ್ರೈಮಿಯಾ. ಅದನ್ನು ವಶಪಡಿಸ್ಕೊಂಡು ನುಂಗುಬಿಡ್ತು. ಅಮೆರಿಕ, ಬ್ರಿಟನ್ ಯಾರೂ ಸಹಾಯ ಮಾಡಲಿಲ್ಲ. ನಂತರ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಮೇನ್ ಲ್ಯಾಂಡ್ ಯುಕ್ರೇನ್ ಮೇಲೇ ಆಕ್ರಮಣ ಮಾಡಿ ಡೊನೆಟ್ಸ್ಕ್, ಲುಹಾನ್ಸ್ಕ್ ಈ ಪ್ರಮುಖ ಪ್ರದೇಶಗಳನ್ನು ನುಂಗುಬಿಟ್ರು ರಷ್ಯಾದವರು. ಆಗಲೂ ಕೂಡ ಬರೀ ಶಸ್ತ್ರಾಸ್ತ್ರಗಳನ್ನು ಕೊಟ್ಟಿದ್ದಾರೆ ಬಿಟ್ಟರೆ ಪೂರ್ಣ ಪ್ರೊಟೆಕ್ಷನ್ ಕೊಡ್ತೀವಿ, ನಿಮ್ಮನ್ನು ಕಾಪಾಡ್ತೀವಿ ಅಂತ ಯುದ್ಧಕ್ಕೆ ಯಾರೂ ಬರಲೇ ಇಲ್ಲ. ಪುಟಿನ್ರನ್ನ ಯಾರೂ ತಡಿಲೇ ಇಲ್ಲ. ಟ್ರಂಪ್ ಅಂತೂ ಪುಟಿನ್ ಫ್ರೆಂಡ್ ರೀತಿ ಮಾತಾಡ್ತಿದ್ದಾರೆ. ಜೆಲೆನ್ಸ್ಕಿದೇ ತಪ್ಪು, ಯುಕ್ರೇನ್ದೇ ತಪ್ಪು ಅಂತ ಹೇಳ್ತಿದ್ದಾರೆ. ಮಿತ್ರ ದೇಶಗಳಿಗೂ ಶತ್ರು ದೇಶಗಳಿಗೂ ವ್ಯತ್ಯಾಸನೇ ಇಲ್ಲದಂತೆ ನೋಡ್ತಿದ್ದಾರೆ. NATO ಗೂ ಬೆಲೆ ಕೊಡ್ತಾ ಇಲ್ಲ. ಯುಕ್ರೇನ್ಗೆ ನೀಡ್ತಾ ಇದ್ದ ನೆರವನ್ನ ಬಂದ್ ಮಾಡಿದ್ರು. NATO ರಾಷ್ಟ್ರಗಳು ತಮ್ಮ ರಕ್ಷಣೆಯನ್ನು ತಾವೇ ನೋಡ್ಕೋಬೇಕು, ಇಲ್ಲ ನಾ ರಕ್ಷಣೆ ಕೊಡ್ತೀವಿ, ವರ್ಷಕ್ಕೊಂದ್ಸಲ ಬಿಲ್ ಕಳಿಸ್ತೀವಿ, ಪೇ ಮಾಡಿ ಬಿಲ್ಲು ರಕ್ಷಣೆದು. ಈ ಸೆಕ್ಯೂರಿಟಿ ಏಜೆನ್ಸಿಗಳು ಸೆಕ್ಯೂರಿಟಿ ಗಾರ್ಡ್ಗಳನ್ನು ಇಡೋದಕ್ಕೆ ಬಿಲ್ ಕೊಡ್ತಾರಲ್ಲ, ಆ ರೀತಿ ಬಿಲ್ ಕೊಡ್ತೀನಿ ಅಂತ ಹೇಳಿ ಟ್ರಂಪ್ ಬೆದರಿಕೆ ಹಾಕ್ತಾರೆ ಅವರ ಮಿತ್ರರಿಗೆ. ಅಲ್ಲದೆ ದಕ್ಷಿಣ ಕೊರಿಯಾದಲ್ಲಿರುವ ಅಮೆರಿಕನ್ ಪಡೆಗಳನ್ನು ವಾಪಸ್ ಕರೆಸ್ತೀನಿ ಅಂತ ಹೇಳ್ತಿದ್ದಾರೆ. ಒಂದು ವೇಳೆ ಯುಕ್ರೇನ್ ತನ್ನ ಅಣ್ವಸ್ತ್ರವನ್ನು ಬಿಟ್ಟುಕೊಡದೇ ಇದ್ದಿದ್ರೆ ಇವತ್ತು ರಷ್ಯಾ ಇಷ್ಟು ಸುದೀರ್ಘ ಯುದ್ಧ ಮಾಡೋಕ್ಕಾಗ್ತಾನೆ ಇರಲಿಲ್ಲ. ಇನ್ಫ್ಯಾಕ್ಟ್ ಆಕ್ರಮಣ ಮಾಡೋಕ್ಕಿಂತ ಮುಂಚೆ ಸಾವಿರ ಸಲ ಯೋಚನೆ ಮಾಡ್ತಾ ಇತ್ತು. ಆದರೆ ಈಗ ಯುಕ್ರೇನ್ ಅಮೆರಿಕದ ಗುಲಾಮ ರಾಷ್ಟ್ರ ಆಗಬೇಕಾಗಿದೆ. ಟ್ರಂಪ್ ಹೇಳಿದಂಗೆ ಬಾಯಿಗೆ ಬಂದಂಗೆ ಯುಕ್ರೇನ್ನ ನೈಸರ್ಗಿಕ ಸಂಪತ್ತೆಲ್ಲ ಅಮೆರಿಕಾಗೆ ಹರಿದು ಹಂಚೋ ಒಪ್ಪಂದಕ್ಕೆಲ್ಲ ಸೈನ್ ಹಾಕಬೇಕಾಗಿದೆ. ಆದರೆ ಮತ್ತೊಂದು ಕಡೆ ನೋಡಿ, ಅಮೆರಿಕದ ನಿರ್ಬಂಧದ ಹೊರತಾಗೂ ಕೂಡ ಅಣ್ವಸ್ತ್ರ ಮಾಡಿಕೊಂಡ ಉತ್ತರ ಕೊರಿಯಾ ಇಂಡಿಪೆಂಡೆಂಟ್ ಆಗೇ ಇದೆ, ಇಂಡಿಪೆಂಡೆಂಟ್ ನಿರ್ಧಾರಗಳನ್ನು ತಗೊಳ್ತಾ ಇದೆ. ಟ್ರಂಪ್ ಬಹಳ ರೆಸ್ಪೆಕ್ಟ್ ಕೊಟ್ಟು ಬಾರ್ಡರ್ನಲ್ಲಿ, ಉತ್ತರ ಕೊರಿಯಾದ ಮತ್ತು ದಕ್ಷಿಣ ಕೊರಿಯಾ ಬಾರ್ಡರ್ನಲ್ಲಿ ನಿಂತ್ಕೊಂಡು ಕಿಮ್ ಜಾಂಗ್ ಉನ್ ಜೊತೆಗೆ ಮೀಟ್ ಮಾಡಿ ಶೇಕ್ ಹ್ಯಾಂಡ್ ಕೊಟ್ಟು ಬರ್ತಾರೆ. ಆ ಲೆವೆಲ್ಗೆ ಪುಟಾಣಿ ರಾಷ್ಟ್ರ ಆದರೂ ಕೂಡ, ತುಂಬ ದುರ್ಬಲ ಪರಿಸ್ಥಿತಿ ಇದ್ರೂ ಕೂಡ, ಒಂದು ಡಿಕ್ಟೇಟರ್ಶಿಪ್ ಕಂಟ್ರಿ ಆದರೂ ಕೂಡ ಅಮೆರಿಕಾಗೆ ಏನೂ ಮಾಡೋಕ್ಕಾಗ್ತಾ ಇಲ್ಲ. ಅಟ್ಲೀಸ್ಟ್ ಇಂಡಿಪೆಂಡೆನ್ಸನ್ನು ಮೇಂಟೈನ್ ಮಾಡಿದೆ. ರಷ್ಯಾ ಚೀನಾ ಜೊತೆ ಎಲ್ಲ ಸೇರ್ಕೊಳ್ಳುತ್ತೆ, ಕೂಟಗಳನ್ನು ರಚಿಸುತ್ತೆ, ರಷ್ಯಾ ಪರವಾಗಿ ಹೋರಾಡೋಕ್ಕೆ ಯುರೋಪ್ಗೆ ತನ್ನ ಸೈನಿಕರನ್ನು ಕೂಡ ಕಳಿಸುತ್ತೆ. ಒಂದು ಇಂಡಿಪೆಂಡೆನ್ಸ್ ಇದೆ, ಸ್ಟ್ರಾಟಜಿಕ್ ಇಂಡಿಪೆಂಡೆನ್ಸ್. ಹೀಗಾಗಿ Germany, ದಕ್ಷಿಣ ಕೊರಿಯಾ, ಪೋಲೆಂಡ್ ಸೇರಿದ ಹಾಗೆ ಇಪ್ಪತ್ತಕ್ಕೂ ಅಧಿಕ ರಾಷ್ಟ್ರಗಳು, ಅಮೆರಿಕದ ಮಿತ್ರ ರಾಷ್ಟ್ರಗಳು ಅಣ್ವಸ್ತ್ರ ಡೆವಲಪ್ ಮಾಡೋಕೆ ನೋಡ್ತಾ ಇದ್ದಾರೆ. ಉತ್ತರ ಕೊರಿಯಾದ ಭಯದಿಂದ ದಕ್ಷಿಣ ಕೊರಿಯಾದಲ್ಲಿ ಅಣ್ವಸ್ತ್ರ ತಯಾರಿಕೆ ಒತ್ತಡ ಹೆಚ್ಚಾಗ್ತಾ ಇದೆ. ಕಳೆದ ಡಿಸೆಂಬರ್ ಜನವರಿ ಮಧ್ಯದಲ್ಲಿ ಈ ಸಂಬಂಧ ದಕ್ಷಿಣ ಕೊರಿಯಾದ ಪ್ರತಿಷ್ಠಿತ ಪತ್ರಿಕೆ ಕೊರಿಯನ್ ಟೈಮ್ಸ್ ಒಂದು ಒಪಿನಿಯನ್ ಪೋಲ್ ಕೊಟ್ಟಿತ್ತು. ಅದರಲ್ಲಿ ಎಪ್ಪತ್ಮೂರು ಪರ್ಸೆಂಟ್ ಜನ ನಾವು ಅಣ್ವಸ್ತ್ರ ತಯಾರಿಸಬೇಕು ಅಂತ ಹೇಳಿದ್ದಾರೆ. ಕೊರಿಯಾದ ದೊಡ್ಡ ದೊಡ್ಡ ನಾಯಕರು ಕೂಡ ಪೋಲ್ನಲ್ಲಿ ಪಾಲ್ಗೊಂಡಿದ್ದಾರೆ. ದಿನೇ ದಿನೇ ಅಲ್ಲಿ ಚರ್ಚೆ ಜೋರಾಗ್ತಿದೆ.
ಉತ್ತರ ಕೊರಿಯಾ ಮಾಡಿಕೊಂಡಿದೆ. ಅವರು ದಕ್ಷಿಣ ಕೊರಿಯಾನ ಪೂರ್ತಿ ವಶಪಡಿಸ್ಕೊಂಡು ಒಂದೇ ಕೊರಿಯಾ ಆಗಬೇಕು ಅಂತ ಅವರು, ಅದು ನಮ್ಮ ಕಂಟ್ರೋಲಿಗೆ ಬರಬೇಕು ಅಂತ ಅವರು. ಇವರು ಇಲ್ಲ ಇಲ್ಲ ಡಿಕ್ಟೇಟರ್ಶಿಪ್ ಎಂಡ್ ಆಗಬೇಕು, ಆ ಇಡೀ ಕೊರಿಯಾ ಒಂದಾಗಬೇಕು ಹೌದು, ಆದರೆ ನಮ್ಮ ಸ್ಟೈಲ್ನಲ್ಲಿ ನಮ್ಮ ನಮ್ಮ ಭಾಗ ಅವರಾಗಬೇಕು ಅಂತ ಇವರು. ಹಿಂಗಿರಬೇಕಾದ್ರೆ ಅವ್ರ ಹತ್ರ ಅಣ್ವಸ್ತ್ರ ಇದೆ, ಇವ್ರ ಹತ್ರ ಇಲ್ಲ ಅಂದರೆ ಅಮೆರಿಕನ್ ನಂಬ್ಕೊಂಡು ಕೂರೋಕ್ಕಾಗತ್ತಾ? ಟೆಕ್ನಾಲಜಿಕಲಿ ಕೊರಿಯಾ ಸೂಪರ್ ಪವರ್ ಅವರು, ಟೆಕ್ನಾಲಜಿಕಲಿ ಗ್ರೇಟ್ ಪವರ್ ಅವರು. ಹಾಗಿರ್ಬೇಕಾದ್ರೆ ಇದೊಂದಿಲ್ಲ ಅಂತ ಹೇಳಿದ್ರೆ, ಅಣ್ವಸ್ತ್ರ ಇಲ್ಲ ಅಂತ ಹೇಳಿದ್ರೆ ಎಲ್ಲವೂ ವೇಸ್ಟ್ ಆಗಿಬಿಡುತ್ತಲ್ಲ. ನಾವು ಸಾಧಿಸಿರೋ ಆರ್ಥಿಕ ಪ್ರಗತಿ, ಖ್ಯಾತಿ, ಟೆಕ್ನಾಲಜಿ ಏನಿದ್ರೆ ಏನು, ನಾವು ಮಾಡ್ಕೋಬೇಕು ಅಂತ ಅವರು. ಅದೇ ರೀತಿ Germany ಯಲ್ಲೂ ಕೂಡ ಅಣ್ವಸ್ತ್ರದ ಕೂಗು ದೊಡ್ಡದಾಗ್ತಾ ಇದೆ. ಅಣುವನ್ನು ಸ್ಪ್ಲಿಟ್ ಮಾಡಿದ್ದೀವಿ ಸರಿ, ಆದರೆ ನಮ್ಮ ಹತ್ರನೇ ಅಣ್ವಸ್ತ್ರ ಇಲ್ವಲ್ಲ ಅಂತ. ಸದ್ಯ ಜರ್ಮನ್ ಚಾನ್ಸಲರ್ ಆಗಿರೋ ಫ್ರೆಡ್ರಿಕ್ ಮರ್ಜ್ Germany ಅಣ್ವಸ್ತ್ರದ ಬಗ್ಗೆ ದೊಡ್ಡ ಅವರು ಪ್ರತಿಪಾದನೆ ಮಾಡ್ತಾರೆ. ಈ ಹಿಂದೆ ಹಲವು ಬಾರಿ ಇದ್ರ ಬಗ್ಗೆ ಮಾತಾಡಿದರು. ಸದ್ಯಕ್ಕೆ ಅಣ್ವಸ್ತ್ರ ಡೆವಲಪ್ ಮಾಡೋವರೆಗೂ ಫ್ರಾನ್ಸ್ ಮತ್ತು ಬ್ರಿಟನ್ ಜೊತೆ ಒಪ್ಪಂದ ಮಾಡ್ಕೋಬೇಕು, ಅವರ ಅಣ್ವಸ್ತ್ರವನ್ನು ನಮಗೂ ಶೇರ್ ಮಾಡಿ ಪ್ರೊಟೆಕ್ಷನ್ ಕೊಡಿ ಅಂತ ಕೇಳಬೇಕು ಅಂದಿದ್ರು. ಈಗ ಅವರೇ Germany ಯ ಮುಖ್ಯಸ್ಥರಾಗಿದ್ದಾರೆ. ಹೀಗಾಗಿ ಶೀಘ್ರದಲ್ಲಿ Germany ಅಣ್ವಸ್ತ್ರ ಡೆವಲಪ್ ಮಾಡೋಕೆ ಶುರು ಮಾಡ್ಬೋದು ಅನ್ನೋ ವಿಶ್ಲೇಷಣೆ ಇದೆ. ಇನ್ನು ವಿಚಿತ್ರ ಅಂದರೆ ಅಣ್ವಸ್ತ್ರದ ಭೀಕರ ಸ್ವರೂಪವನ್ನು ಕಣ್ಣಾರೆ ಕಂಡ ಏಕೈಕ ರಾಷ್ಟ್ರ ಜಪಾನ್ ಕೂಡ ಈಗ ಫೈನಲಿ ಡಿಫೆನ್ಸ್ ಬಗ್ಗೆ ಸೀರಿಯಸ್ ಆಗಿ ತಲೆ ಕೆಡಿಸ್ಕೊಳ್ಳೋಕೆ ಶುರು ಮಾಡಿದೆ. ಅಮೆರಿಕನ್ ನಂಬಕ್ಕಾಗಲ್ಲ ಅಂತ, ಪಕ್ಕದಲ್ಲಿ ಚೀನಾದಂಥ ರಾಷ್ಟ್ರ ಇಟ್ಕೊಂಡು ಅಮೆರಿಕನ್ ನಂಬ್ಕೊಂಡು ಕೂತ್ರೆ ಅಷ್ಟೇ ಅಂಥೇಳಿ ಡಿಫೆನ್ಸ್ ಮೇಲೆ ತುಂಬ ಖರ್ಚು ಮಾಡ್ತಿದ್ದಾರೆ. ಅಣ್ವಸ್ತ್ರ ಬೇಕು ಅಂತ ಕೂಡ ಹೇಳ್ತಿದ್ದಾರೆ. ಅಲ್ಲಿ ಇಷ್ಟು ದಿನ ಅಣ್ವಸ್ತ್ರದ ವಿರುದ್ಧ ಒಪಿನಿಯನ್ ಇತ್ತು, ಎಂಥ ವಿನಾಶಕಾರಿ, ನಾವೇ ನೋಡಿದ್ವಲ್ಲ ಬೇಡ ನಮಗೆ ಅಂತ. ಆದರೆ ಈಗ ಪರಿಸ್ಥಿತಿಯಲ್ಲಿ ನ್ಯೂಕ್ಲಿಯರ್ ಆಪ್ಷನ್ ನೋಡೋ ರೀತಿಯಾಗಿದೆ ಅವರಿಗೆ. ಈ ಹಿಂದೆ ಶಿನ್ಸೋ ಅಬೆ ಅಣ್ವಸ್ತ್ರದ ಬಗ್ಗೆ ಮಾತಾಡೋಕೆ ನಾವು ಹಿಂಜರಿಬಾರದು ಅಂತ ಹೇಳಿದರು. ಇತ್ತೀಚೆಗೆ ಜಪಾನ್ ವಿಶ್ವ ಅಣ್ವಸ್ತ್ರ ರಾಷ್ಟ್ರಗಳ ಸಮ್ಮೇಳನಕ್ಕೂ ಭಾಗಿಯಾಗೋದ್ರಲ್ಲಿತ್ತು. ಕೊನೆಗಳಿಗೆಯಲ್ಲಿ ಅಮೆರಿಕ ವೈರತ್ವ ಕಡ್ಕೊಳ್ಳೋದು ಬೇಡ ಅಂತ ಹಿಂಜರಿತು ಅಂತ ಹೇಳಲಾಗುತ್ತೆ. ಮತ್ತೊಂದು ಕಡೆ ಯುಕ್ರೇನ್ ಮೇಲೆ ರಷ್ಯಾ ದಾಳಿ ನಂತರ ಪೋಲೆಂಡ್ ಕೂಡ ಅಣ್ವಸ್ತ್ರದ ಬಗ್ಗೆ ಚಿಂತಿಸ್ತಾ ಇದೆ. ಈಗ Israel Iran ಮೇಲೆ ದಾಳಿ ಮಾಡಿದ್ರಿಂದ Turkey ಯಲ್ಲೂ ಕೂಡ ಅಣ್ವಸ್ತ್ರ ತಯಾರಿಕೆ ಒತ್ತಡ ಹೆಚ್ಚಾಗ್ತಾ ಇದೆ. Israel ಪೆಟ್ಟಿನಿಂದ Iran ಸುಧಾರಿಸ್ಕೊಳ್ಳೋದು ಕಷ್ಟ. ಫ್ಯೂಚರ್ನಲ್ಲಿ ಮಿಡಲ್ ಈಸ್ಟ್ನಲ್ಲಿ Israel ಗೆ ದೊಡ್ಡ ಪ್ರತಿಸ್ಪರ್ಧಿ ನಾವೇ ಆಗ್ತೀವಿ. ಹೀಗಾಗಿ Turkey ಅಣ್ವಸ್ತ್ರ ಹೊಂದಬೇಕು ಅಂತ ಅಲ್ಲಿನ ನಾಯಕರು ಓಪನ್ ಆಗಿ ಮಾತನಾಡ್ತಿದ್ದಾರೆ. ಹೀಗೆ ಸಾಲು ಸಾಲು ರಾಷ್ಟ್ರಗಳು ನ್ಯೂಕ್ಲಿಯರ್ ಕಂಟ್ರಿ ಆಗಬೇಕು ಅಂತ ಹಾತೊರಿತಾ ಇವೆ. ವಾಲ್ ಸ್ಟ್ರೀಟ್ ಜರ್ನಲ್ನ ವರದಿಯೊಂದರ ಪ್ರಕಾರ ಸುಮಾರು ಐವತ್ತು ರಾಷ್ಟ್ರಗಳಿಗೆ ಅಣ್ವಸ್ತ್ರದ ಪ್ಲಾನ್ ಇದೆ ಅಂತ ಹೇಳಲಾಗ್ತಿದೆ. ಅಣ್ವಸ್ತ್ರ ಜಗತ್ತು ಹೇಗಿರುತ್ತೆ? ಹಾಗಂತ ನ್ಯೂಕ್ಲಿಯರ್ ಶಸ್ತ್ರ ಬಹಳ ಈಸಿ ವಿಚಾರ ಅಲ್ಲ. Iran ವಿಚಾರದಲ್ಲಿ ನಾವು ನೋಡ್ತಾ ಇರ್ಬೋದು ಎಷ್ಟು ಒದ್ದಾಡ್ತಿದ್ದಾರೆ ಅಂತ. ಈ ಹಿಂದೆ ಕೂಡ ನಾವು ಅಣ್ವಸ್ತ್ರ ಮಾಡೋಕೆ ಏನೇನು ಮಾಡಬೇಕು ಅಂತ ವಿಸ್ತೃತವಾಗಿ ಎಕ್ಸ್ಪ್ಲೇನ್ ಮಾಡಿದ್ವಿ. ನೀವು ಈ ವಿಡಿಯೋವನ್ನು ಚೆಕ್ ಮಾಡ್ಬೋದು. ಆದರೆ ಅಣ್ವಸ್ತ್ರ ಗಳಿಸೋದು ಅಸಾಧ್ಯ ಅಲ್ಲ. ನಾವು ಮೇಲೆ ಹೇಳಿದ ಹಲವು ರಾಷ್ಟ್ರಗಳು ಯಾವತ್ತೂ ಮಾಡ್ಬೋದಾಗಿತ್ತು, ಅಷ್ಟು ಟೆಕ್ನಾಲಜಿಕಲಿ ಅಡ್ವಾನ್ಸ್ಡ್ ಇದ್ದಾರೆ. ಕೆಲವರಂತೂ ಭಾರತ, ಪಾಕಿಸ್ತಾನ ಈ ಹಿಂದೆ ಇದ್ದಿದ್ದಕ್ಕಿಂತ ಈಗಿರೋದಕ್ಕಿಂತ ಅಡ್ವಾನ್ಸ್ ಇರೋ ಕಂಟ್ರೀಸೇ ಇದ್ದಾವೆ. ಸೌತ್ ಕೊರಿಯಾಗೆ ಏನು ಟೆಕ್ನಾಲಜಿ ಕಮ್ಮಿ ಇದೆ, ಜಪಾನ್ಗೆ ಏನು ಕಮ್ಮಿ ಇದೆ, Germany ಗೆ ಏನು ಕಮ್ಮಿ ಇದೆ ಅಲ್ವಾ?
ಸೊ ಅವ್ರಿಗೆ ಬಹಳ ಕಷ್ಟ ಆಗೋದಿಲ್ಲ. ಈ ರಾಷ್ಟ್ರಗಳಿಗೆ ಐದರಿಂದ ಏಳು ವರ್ಷ ಸಾಕು ಅಂತ ಹೇಳ್ತಾರೆ. ಹಾಗಾಗಿ ಹೆಚ್ಚಿನ ರಾಷ್ಟ್ರಗಳು ಮುಂದೆ ಹೋಗ್ತಾ ಹೋಗ್ತಾ ಅಣ್ವಸ್ತ್ರ ರಾಷ್ಟ್ರಗಳಾಗ್ತವೆ ಅನ್ನೋದು ತೀರಾ ಕಲ್ಪನೆಗೆ ನಿಲುಕದ ವಿಚಾರ ಏನಲ್ಲ. Israel ಆಗಲಿ ಅಮೆರಿಕ ಆಗಲಿ Iran ಅಣ್ವಸ್ತ್ರ ಹೊಂದದಂತೆ ತಡಿಬಹುದು. ಆದರೆ Germany, ಜಪಾನ್ ಅಣ್ವಸ್ತ್ರ ತಯಾರಿಸ್ತೀವಿ ಅಂದರೆ ಏನು ಮಾಡೋಕ್ಕಾಗತ್ತೆ, ಹೆಂಗೆ ತಡೀತಾರೆ? ಬೇಡ ಅಂದರೆ ಹೋಗ್ರಾಯ ಅಂತ ಹೇಳಿ ಕದ್ದು ಮುಚ್ಚಿ ಮಾಡ್ಕೊಂಡು ಓ ಮಾಡಿಬಿಟ್ವಿ ಅಂತ ಹೇಳ್ತಾರೆ ಅಷ್ಟೇ, ಭಾರತ ಹೇಳಿದಾಗೆ. ಹೀಗಾಗಿ ಇದೇ ವಾತಾವರಣ ಮುಂದುವರೆದ್ರೆ ಮುಂದಿನ ದಿನಗಳಲ್ಲಿ ನಾವು ಎಲ್ಲ ರಾಷ್ಟ್ರಗಳ ಬಳಿಯೂ ಅಣ್ವಸ್ತ್ರ ನೋಡೋ ಸಂದರ್ಭ ಬರ್ಬೋದು. ಆದರೆ ಹಾಗೇನಾದರೂ ಆದರೆ ಜಗತ್ತು ತೀರಾ ಅಸ್ಥಿರ ವಾತಾವರಣಕ್ಕೆ ಹೋಗ್ಬೋದು. ಯಾಕಂದರೆ ಒಂದು ಮಟ್ಟಿಗೆ ಅಮೆರಿಕ, ರಷ್ಯಾ, ಚೀನಾ ಅಣ್ವಸ್ತ್ರ ಬಳಸಲ್ಲ ಅಂತ ನಂಬೋದು. ಆದರೆ ಯಾರೂ ಹೇಳೋರು ಕೇಳೋರು ಇಲ್ಲದ, ಲಂಗು ಲಗಾಮಿಲ್ಲದ ರಾಷ್ಟ್ರಗಳ ಕೈಗೆಲ್ಲ, ಈ ರೋಗ್ ನೇಷನ್ಸ್, ಈ ಪುಂಡ ಪೋಖ್ರಿ ರಾಷ್ಟ್ರಗಳ ಕೈಗೆ, ಉಗ್ರ ರಾಷ್ಟ್ರಗಳ ಕೈಗೆ ಅಣ್ವಸ್ತ್ರ ಸಿಕ್ಕರೆ ಅವರು ಬಳಸಲ್ಲ ಅಂತ ಏನು ಗ್ಯಾರಂಟಿ? ಅಥವಾ ಉಗ್ರ ಸಂಘಟನೆಗಳ ಕೈಗೆ ಆ ಟೆಕ್ನಾಲಜಿಯನ್ನು ಹರಡೋ ರೀತಿ ಮಾಡಿ, ಏ ನಾವು ಬಳಸಿದ್ದಲ್ಲಪ್ಪ, ಅವರು ನಮ್ಮ ಕಂಟ್ರೋಲಲ್ಲಿಲ್ಲ, ಅವರು ಉಗ್ರರು ಅಂತ ಹೇಳಿದ್ರೆ ಏನು ಮಾಡೋದು? ಹೀಗಾಗಿ ಜಗತ್ತು ಮತ್ತಷ್ಟು ಸಂಕಷ್ಟದ ವಾತಾವರಣವನ್ನು ಮುಂದಿನ ದಿನಗಳಲ್ಲಿ ನೋಡೋಕೆ ಹೆಜ್ಜೆ ಇಡ್ತಾ ಇದೆ ಅನ್ನೋದೇ ಈಗಿರುವಂಥ ಆತಂಕ. ಇದಕ್ಕೆ ಸಂಬಂಧಪಟ್ಟಂತೆ ನಿಮಗೆ ಅನಿಸುತ್ತೆ ಕಾಮೆಂಟ್ ಮಾಡಿ ತಿಳಿಸಿ. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.